ಮಿತ್ರರೇ, ನಾನು ಹನುಮಂತ ಅಂಕುಶ್. ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಗಳ ಈಡೇರದೆ ವಿಳಂಬ ಧೋರಣೆ ಅನುಸರಿಸುತ್ತಿದ್ದು, ಸಂಘಗಳು ಈಗ ಅಕ್ಟೋಬರ್ 15ರಂದು 5 ದಿವಸ ಸತತವಾಗಿ ಹುಬ್ಬಳ್ಳಿ, ಬ್ಯಾಂಗ್ಳೂರು, ಕಲಬುರಗಿಯಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಲು ತೀರ್ಮಾನಿಸಿದ್ದಾರೆ ಅಂತ ತಿಳಿದಿದೆ. ಮತ್ತೇನು ಮಾಡುತ್ತಾರೆ ಇವರು? ಕಾರಣ, ಮನೆಯ ಮಾಲೀಕ ಶ್ರೀ ಸಿದ್ದರಾಮಯ್ಯ 3 ಮೀಟಿಂಗ್ ಮಾಡಿ ಯಾವುದೇ ಫಲಿತಾಂಶ ನೀಡದೆ ಮೀಟಿಂಗ್ ಮುಗಿಸಿದ್ದಾರೆ. ಕಾರಣ, ಸಂಘಗಳಲ್ಲಿ ಮತ್ತು ನೌಕರರಲ್ಲಿ ಅಸಮಾಧಾನ ಮುಗಿಲು ಮುಟ್ಟಿದೆ. ಕಾರ್ಮಿಕರು ಕೋರ್ಟ್ ಸಲಹೆ ಮೇರೆಗೆ ಬಂದನ್ನು ಮುಂದೂಡಿದ್ದರು. ಆದರೆ ಎಷ್ಟು ದಿನ ಕಾಯ್ತಾರೆ ಹೇಳಿ? ಸಣ್ಣ ಸಂಬಳದಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. 10-12 ತಾಸು ಕೆಲಸ ಹೊರೆ ಇದೆ. ಸಾರಿಗೆ ನೌಕರರಿಗೆ ಕಷ್ಟದಾಯಕ ಕೆಲಸವಿದೆ. ಆದರೆ ಸರ್ಕಾರ ಮಾತ್ರ ಇವರ ಕಿವಿಗೊಡುತ್ತಾ ಇಲ್ಲ. ಸಂಘಟನೆಗಳಲ್ಲಿ ಒಡಕು ಇತ್ತು, ಅದನ್ನು ಉಪಯೋಗ ಮಾಡಿಕೊಂಡಿದ್ದಾರೆ. ಆದರೆ ಎಷ್ಟು ದಿನ ಕಾಯ್ತಾರೆ ಹೇಳಿ? ಮುಷ್ಕರಕ್ಕೆ ಮಾಡೇ ಮಾಡುವ ಮತ್ತು ಪ್ರತಿಭಟನೆಗೆ ಇಳಿಯುವ ಅವಕಾಶ. ಸಂಘಗಳು ಈಗ ಪ್ರತಿಭಟನೆ ಮಾಡಲು ಸಜ್ಜಾಗಿವೆ. ಅಕ್ಟೋಬರ್ 15ರಿಂದ ಸತತವಾಗಿ 5 ದಿನಗಳ ಪ್ರತಿಭಟನೆಗೆ ಸರ್ಕಾರ ನಿಲ್ಲಿಸುತ್ತಾ ನೋಡಬೇಕಾಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಾರಿಗೆ ನೌಕರರ ಕುಂದುಕೊರತೆಗಳ ಮತ್ತು ವೇತನ ಪರಿಷ್ಕರಣೆಯನ್ನು ಮತ್ತು ಹಿಂಬಾಕಿ ವೇತನವನ್ನು ನೀಡಿ ಇವರ ಸಮಸ್ಯೆಯನ್ನು ಬಗೆಹರಿಸಬಹುದಾಗಿದೆ. ಇಲ್ಲದಿದ್ದಲ್ಲಿ ಅಕ್ಟೋಬರ್ 15ರಿಂದ ಪ್ರತಿಭಟನೆ ಸರ್ಕಾರಕ್ಕೆ ಬಿಸಿ ತುಪ್ಪ ಆಗಬಹುದು. ಸಾರಿಗೆ ನೌಕರರು ಈ ಅಸಮಾಧಾನಕ್ಕೆ ಸರ್ಕಾರವು ಮುಂದೆ ಬಂದು ಮೀಟಿಂಗ್ ಮಾಡಿ KSRTC ಸಾರಿಗೆ ನೌಕರರ ಸಮಸ್ಯೆಗಳಾದ 38 ತಿಂಗಳ ಬಾಕಿ ಮತ್ತು ವೇತನ ಪರಿಷ್ಕರಣೆ ಪಾವತಿಸಲು ಕ್ರಮ ಕೈಗೊಳ್ಳಬೇಕು. 1,20,000 ಕುಟುಂಬಗಳು ಅಸಮಾಧಾನಗೊಂಡಿದ್ದಲ್ಲಿ ಮುಂದಿನ ಇವರ ಇಲೆಕ್ಷನ್ ಪರಿಣಾಮ ಬೀರುತ್ತದೆ. ಜಂಟಿ ಕ್ರಿಯಾ ಸಮಿತಿಯು ಅನಂತ ಸುಬ್ಬರಾವ್ ಅವರು ಮತ್ತು ಇತರ ಗಣ್ಯ ವ್ಯಕ್ತಿಗಳು ಮತ್ತು 6 ಸಂಘಟಿತ ಸಂಘಟನೆಗಳು ಈ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಮಿತ್ರರೇ, ಪ್ರತಿಭಟನೆಗೆ ಮುಂಚೆ ಸರ್ಕಾರ ಇವರನ್ನು ಕರೆದು ಇವರ ಸಮಸ್ಯೆಯನ್ನು ಬಗೆಹರಿಸಬಹುದೇ? ಇದನ್ನು ಕಾದು ನೋಡಬೇಕಾಗಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.